Hi guys, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮಪ್ಪ ಏನಾಗಿ ತೀರೋದ್ರಿ ಅಂತ ಅಂದ್ಬಿಟ್ಟು ಹಳೆ ವಿಡಿಯೋದಲ್ಲಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ಹಾಗಾಗಿ ನಮ್ಮಪ್ಪ ಏನಕ್ಕೆ ತೀರೋದ್ರು ಅಂತ ಅಂದ್ಬಿಟ್ಟು ನಿಮ್ಮೆಲ್ಲರಿಗೂ ಕೂಡ ಹೇಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ತುಂಬ ಜನ ನಾನು ಕೇಳಿದ್ದೆ, ನಮ್ಮ ಅಪ್ಪ ಏನಾಗಿ ತೀರೋದ್ರು ಅಂತ ಹೇಳ್ಬೇಕು ಆ ವಿಷಯನ ಅಂತ ಇದ್ದರೆ ಕಮೆಂಟ್ ಮಾಡಿ ಅಂತ ಅಂದ್ಬಿಟ್ಟು ನಾನು ಹೇಳಿದ್ದೆ. ಸೊ ಹಾಗಾಗಿ ಸ್ವಲ್ಪ ಜನ ಕಮೆಂಟ್ ಮಾಡಿದರು ಹೇಳಿ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ನಮ್ಮಪ್ಪ ಏನಾಗಿ ತೀರೋಗಿದ್ದು ಅಂತ ಅಂದ್ಬಿಟ್ಟು ಕ್ಲಾರಿಟಿ ಕೊಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ನಮ್ಮಪ್ಪ ತೀರೋಗಿದ್ದು ಸೂಸೈಡ್ ಮಾಡಿಕೊಂಡು, ಡ್ರಿಂಕ್ಸು ಹೆವಿ ಡ್ರಿಂಕ್ಸ್ ಮಾಡಿ ಸೂಸೈಡ್ ಮಾಡಿಕೊಂಡು ಸತ್ತೋಗಿದ್ದು. ನನ್ನ ಮಗಳು ಹುಟ್ಟಿ 14 ದಿನದ ಪಾಪು ನನ್ನ ಮಗಳು. ಸೊ ಆವಾಗ ನಮ್ಮಪ್ಪ ಆ ಥರ ಮಾಡ್ಕೊಂಡಿದ್ದು. ಏನು ರೀಸನು ಅಂತಂದರೆ, ಸೊ ಫಸ್ಟಿಂದ ಹೇಳ್ಬಿಡ್ತೀನಿ. ಏನು ಅಂತಂದರೆ, ನನ್ನ ಮಗಳು ಪ್ರೆಗ್ನೆಂಟು ನಾನು 8 ತಿಂಗಳು, 8 ತಿಂಗಳು ತುಂಬಿ 9 ತಿಂಗ್ಳಿಗೆ ಬೀಳೋಕ್ಕೆ ಒಂದು 15 ದಿನ ಇತ್ತು. ಅಂದರೆ 7.5 ತಿಂಗಳು, 8 ತಿಂಗಳು ರನ್ನಿಂಗು. ಸೊ ಆವಾಗ ನನಗೆ ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು. ಅಂದರೆ ಜ್ವರ, ಮೈಕೈ ನೋವು ಅಂತ ಅಂದ್ಬಿಟ್ಟು ಹುಷಾರಿಲ್ದಂಗೆ ಆಗಿತ್ತು. ಸೊ ಹಾಗಾಗಿ ಅಮ್ಮನ ಊರಿಗೆ ಹೋಗ್ಬಿಟ್ಟು ಒಂದು ವಾರ ಇದ್ಬಿಟ್ಟು ಬರೋಣ, ರೆಸ್ಟ್ ಮಾಡಿ ಅಂತ ಅಂದ್ಬಿಟ್ಟು ಅಮ್ಮನ ಊರಿಗೆ ಹೋದೆ. ಒಂದು ವಾರ ಇದ್ದೆ. ಅಲ್ಲಿದ್ದಾಗ ನನಗೆ ಹೆವಿ ಗ್ಯಾಸ್ಟ್ರಿಕ್ಕು, ಓವರ್ ಗ್ಯಾಸ್ಟ್ರಿಕ್ ಆಗಿತ್ತು. ಸೊ ನಮಗೆ ಏನಂತಂದರೆ ಆ ಗ್ಯಾಸ್ಟ್ರಿಕ್ಕು ಅನ್ನೋದು ನಮಗೆ ಗೊತ್ತಿಲ್ಲ. ಫಸ್ಟ್ ಟೈಮು ಪ್ರೆಗ್ನೆಂಟಲ್ಲಿ ಏನಾದರೂ ಹುಷಾರಿಲ್ಲ ಅಂತಂದರೆ ತುಂಬ ಭಯ ಆಗುತ್ತೆ ಕಾಮನಾಗಿ ಎಲ್ಲರಿಗೂ. ಅಲ್ಲೊಂದು ವಾರ ಇದ್ದೆ. ಅದು ನನಗೆ ಗ್ಯಾಸ್ಟ್ರಿಕ್ ಥರ ಹೊಟ್ಟೆ ಎಲ್ಲ ಉರಿ, ಹೆಂಗೆಂಗೋ ಹೇಳೋಕ್ಕಾಗಲ್ಲ, ವಿಚಿತ್ರ, ಅಷ್ಟು ನೋವು, ಅಪ್ಪ ತಡೆಯೋಕ್ಕಾಗಲ್ಲ, ಅಷ್ಟು ಹೊಟ್ಟೆ ಎಲ್ಲ ಉರಿ, ಹೆಂಗೆಂಗೋ. ಇವರೆಲ್ಲ ಹುಷಾರಿಲ್ದಿರೋದಕ್ಕೆ ಏನಂತ ತಿಳ್ಕೊಂಡ್ರು ಅಂತಂದರೆ, ಏನೋ ಒಂದು ನಮ್ಮ ಮನೇದೇನೋ ಆಗಿರ್ಬೋದು, ಸೋಕು, ಹಳ್ಳಿ ಕಡೆ ಜಾಸ್ತಿ ಸೋಕು, ದೆವ್ವ, ಪೀಡೆ, ಪಿಚಾಚಿ ಇದೆಲ್ಲ ನಂಬ್ತಾರೆ. ಪ್ರೆಗ್ನೆಂಟ್ ಅವ್ರಿಗೆ ಹುಷಾರಾಗಿರ್ಬೇಕು ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ, ನಾನು ಯಾವ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವಿ, ಆ ಹುಷಾರಿಲ್ದಿದ್ದಾಗ ಅದೇ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ವಿ. ಇದು ಗ್ಯಾಸ್ಟ್ರಿಕ್ ಅಂತ ಅಂದ್ಬಿಟ್ಟು ಮೆಡಿಸಿನ್ ಎಲ್ಲ ಕೊಟ್ಟರು, ಬಾಟ್ಲೆಲ್ಲ ಹಾಕಿದ್ರು. ಮನೆಗೆ ಕರ್ಕೊಂಡು ಬಂದರು. ಮನೆಗೆ ಕರ್ಕೊಂಡು ಬಂದಮೇಲೆ ಮತ್ತೆ ಇನ್ನೂ ಜಾಸ್ತಿ ಹುಷಾರಿಲ್ದಂಗಾಯ್ತು ನನಗೆ. ಹಿಂಗಾಯ್ತಲ್ಲ ಮತ್ತೆ ಅಂತ ಅಂದ್ಬಿಟ್ಟು ಮತ್ತೆ ಹೋದ್ವಿ ಹಾಸ್ಪಿಟಲ್ಗೆ, ಮೆಡಿಷನ್ ತೊಗೊಂಡು ಮತ್ತೆ ಅಮ್ಮನೂರಿಗೆ ಹೋಗಿ ಬೆಳಗ್ಗೆ ಎದ್ದು ಇಲ್ಲಿಗೆ ಬಂದ್ವಿ, ಹಸ್ಬೆಂಡ್ ಊರಿಗೆ ಬಂದ್ವಿ. ಸೊ ನಮ್ಮಪ್ಪ ನಮ್ಮಮ್ಮ ತಿಳ್ಕೊಂಡಿದ್ದು ಅದೇ ಥರ, ಏನೋ ಏನೋ ಆಗ್ಬಿಟ್ಟೈತೆ, ಸೋಕು, ಗಾಳಿ, ದೆವ್ವ, ಪೀಡೆ ಏನೋ ಆಗಿದೆ ಅಂತ ಅಂದ್ಬಿಟ್ಟು ಏನು ಮಾಡಿದರು. ಸೊ ನನಗೆ 15 ದಿವಸ ಕಂಟಿನ್ಯೂಸ್ ಆಗಿ ಹುಷಾರಿಲ್ದಂಗೆ ಆಯ್ತು ನನಗೆ. ಕಂಟಿನ್ಯೂಸ್ ಆಗಿ ಹುಷಾರಿಲ್ಲ. ಒಂದು ವಾರದವರೆಗೂ ಹಾಸ್ಪಿಟ್ಲಿಗೆ ಹೋಗೋಣ ಬರೋಣ, ಹೋಗೋಣ ಬರೋಣ ಇದ್ದೇ ಆಯ್ತಾಯ್ತು. ಅಡ್ಮಿಂಟು ಆಗಿದ್ದೀನಿ ಒಂದು 3 ದಿವಸ. ಹೆವಿ ಗ್ಯಾಸ್ಟ್ರಿಕ್, ಓವರ್ ಗ್ಯಾಸ್ಟ್ರಿಕ್ ನನಗೆ. ಅದು ಏನು ಅಂತ ನನಗೆ, ನಾನು ಬದುಕ್ತೀನಿ ಅಂತ ನನ್ನ ಮೇಲೆ ನನಗೆ ನಂಬಿಕೆ ಇರಲಿಲ್ಲ. ಸೊ ಹಂಗಾಗಿತ್ತು ನನಗೆ, ಹುಷಾರಿಲ್ದಂಗಾಗಿತ್ತು. ಸೊ ಅದಾದಮೇಲೆ ನಮ್ಮಮ್ಮ ಭತ್ತ ಒಯ್ತಾ ಇದ್ರು, ಇಲ್ಲಿ ಅಮ್ಮನೂರಿಗೂ ಇಲ್ಲಿಗೂ ಭತ್ತ ಒಯ್ತಾ ಇದ್ರು. ಏಕೆಂದರೆ ಕೆಲಸ, ಬಟ್ಟೆ ಅದು ಇದು ಎಲ್ಲ ಇತ್ತಲ್ಲ, ಪ್ರೆಗ್ನೆಂಟ್ ಅಲ್ವಾ, ಸೊ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಮ್ಮ ಇಲ್ಲೂ ಇರೋರು, ಅಲ್ಲೂ ಇರೋರು. ನಮ್ಮಪ್ಪಂಗೆ ಏನು ಅಂತಂದರೆ, ನಮ್ಮಪ್ಪ ಒಂದಿರೋದಕ್ಕೆ ಇಷ್ಟಪಡಲ್ಲ. ನಮ್ಮಮ್ಮ ಯಾವಾಗಲೂ ಜೊತೇಲಿ ಇರಬೇಕಾಗಿತ್ತು ನಮ್ಮ ಅಪ್ಪಾಜಿಗೆ. ಅಪ್ಪ ನಮ್ಮಮ್ಮ ಇಲ್ಲ ಅಂತಂದರೆ ತಲೆ ಕೆಟ್ಟಂಗೆ ಆಡೋದು, ಡ್ರಿಂಕ್ಸ್, ಹೆವಿ ಡ್ರಿಂಕ್ಸ್ ಮಾಡೋದು, ಆ ಥರ ಇದ್ದಿದ್ದು. ಹಾಗಾಗಿ ಹೆಂಗೋ ಒಂದು ತಿಂಗಳು ಹಂಗೆ ಹಿಂಗೆ ಬತ್ತಾ ಹೋಯ್ತಾ ಇತ್ತು ನಮ್ಮಮ್ಮ. ಸೊ ಡೆಲಿವರಿ ಡೇಟ್ ಹತ್ರ ಬಂತು. ಡೆಲಿವರಿಗೆ ನಾಳೆ ಹೋಗ್ಬೇಕಾಗಿತ್ತು. ಅಮ್ಮ ಇವತ್ತು ಬಂದರು. ಅಮ್ಮ ಊರಲ್ಲಿ ಒಂದು ಎರಡು ಮೂರು ಹಸು ಇದ್ದು, ಅಮ್ಮ ಮೇಂಟೈನ್ ಮಾಡ್ಕೋತಾ ಇದ್ರು. ಅಪ್ಪ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಕೆಲ್ಸಕ್ಕೆ ಅಂತಂದ್ರೆ ನಮ್ಮ ಮಾಮನ ಜೊತೆ ಬಾರ್ ಬಿಲ್ಡಿಂಗ್ ಕೆಲ್ಸಕ್ಕೆ ಕಬ್ಬಣ ಕಟ್ಟಕ್ಕೆ ಹೋಗೋರು. ಮನೆ ಹತ್ರನೇ ಬೇಕಾದಂಗಿತ್ತು, ಎಲ್ಲ ಮಾಡ್ಕೊಂಡಿರ್ಬೋದಿತ್ತು ಅಚ್ಚುಕಟ್ಟಾಗಿ. ನಮ್ಮಪ್ಪ ನಮ್ಮ ಅಮ್ಮನ ಮೇಲೆ ಬಿಟ್ಬಿಟ್ಟು ಕೆಲಸ ಎಲ್ಲ ನಮ್ಮಪ್ಪ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಒಂದು ಹಸು ಗಬ್ಬಾಗಿತ್ತು. ಅದು ಇನ್ನೂ ಒಂದು 15 ದಿವಸ ಡೇಟ್ ಇದ್ದಿದ್ದು ಅದಕ್ಕೆ. ಅದೇನಾಯಿತು ಅಂತಂದರೆ, ನಾನು ನಾಳೆಗೆ ಹೋಗ್ಬೇಕಾಗಿತ್ತಲ್ವ ಹಾಸ್ಪಿಟಲ್ಗೆ, ಅಮ್ಮ ಇಲ್ಲೇ ಇದ್ರು. ಅದು ಅವತ್ತೇ ನೈಟೇನೆ ಕರ ಹಾಕಿತ್ತು. ಕರ ಹಾಕಿದ್ದಕ್ಕೆ ಅಪ್ಪ ಫೋನ್ ಮಾಡಿದ್ರು ನಮ್ಮ ಅಮ್ಮಂಗೆ, ಈ ಥರ ಎಲ್ಲ ಕರ ಹಾಕೈತೆ ಬಾ ಅಂತ ಅಂದ್ಬಿಟ್ಟು. ಅಮ್ಮ ನಮ್ಮ ಯಜಮಾನ್ರ ಹತ್ರ ಬಿಡಿಸ್ಕೊಂಡ್ರು 4 ಗಂಟೆ ರಾತ್ರಿಯಲ್ಲಿ. ಅದೆಲ್ಲ ಅಲ್ಲಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದರು. ನನ್ನ ಮಗನ ಬರ್ಡೇ, ನನ್ನ ಮಗ ನನ್ನ ಮಗಳು ಒಂದೇ ದಿವಸ ಹುಟ್ಟಿದ್ದು. ಅವತ್ತು ಇಲ್ಲೆಲ್ಲ ಕೇಕೆಲ್ಲ, ಅಮ್ಮ ಅಪ್ಪನೂ ಇಬ್ಬರು ಬಂದರು. ಇಲ್ಲೇ ತಿಂಡಿ ಎಲ್ಲ ಮಾಡಿದ್ರೆ ತಿಂದ್ವಿ, ಕೇಕೆಲ್ಲ ಕಟ್ ಮಾಡಿಸಿದ್ವಿ, ಹಾಸ್ಪಿಟಲ್ಗೆ ಹೋದ್ವಿ. ನನ್ನ ಮಗನ ಅಪ್ಪನ ಜೊತೆ ಕಳಿಸ್ದೆ ನಾನು. ಅಂದರೆ ನಾವು ಹಾಸ್ಪಿಟ್ಲಿಗೆ ಹೋದ್ವಲ್ಲ, ಮಕ್ಕಳಲ್ಲೆಲ್ಲ ಬೇಡ ಅಂತ ಅಂದ್ಬಿಟ್ಟು. ಸೊ ನಾವು ಹಾಸ್ಪಿಟ್ಲಿಗೆ ಹೋದ್ವಿ, ನಾನು, ನಮ್ಮ ಅತ್ತೆ, ನಮ್ಮ ಹಸ್ಬೆಂಡು, ನಮ್ಮಮ್ಮ, ನಾಲ್ಕು ಜನ ಹೋದ್ವಿ. ಅದಾದಮೇಲೆ ನನಗೆ ನೈಟು ಡೆಲಿವರಿ ಆಯಿತು. ಅಪ್ಪ ನಾಳೆ ಬಂದರು ಹಾಸ್ಪಿಟಲ್ಗೆ ಪಾಪನ ನೋಡೋಕ್ಕೆ. ನನ್ನ ಮಗನ ಕರ್ಕೊಂಡು ಎಲ್ಲ ನೋಡಿದರು. ಇಲ್ಲೊಂದು 15 ದಿವಸ ಇದ್ಮೇಲೆ ಮತ್ತೆ ಕರ್ಕೊಂಡು ಹೋಗೋಣ ಅಲ್ಲಿ ಅಂತ ಅಂದ್ಬಿಟ್ಟು ಇಲ್ಲೇ ಕರ್ಕೊಬಂದರು. ಅಪ್ಪ ಏನು ಮಾಡ್ತು ಅಂತಂದರೆ, ನನ್ನ ಹೆರಿಗೆಗೆ ಅಂತ ಅಂದ್ಬಿಟ್ಟು ಒಂದು 40,000 ದುಡ್ಡಿಟ್ಟಿದ್ರು ಹಾಸ್ಪಿಟ್ಲಿಗೆ ಬೇಕು ಅಂತ ಅಂದ್ಬಿಟ್ಟು ಅಪ್ಪನ ಮನೇಲಿ. ಆ ಅಪ್ಪ ಏನು ಮಾಡೈತೆ ಅಂತಂದರೆ, ನಮ್ಮಮ್ಮ ಇಲ್ಲ ಅಂತಂದರೆ ನಮ್ಮ ಅಪ್ಪಂಗೆ ಒಂದು ಸ್ವಲ್ಪ ತಲೆ ಕೆಟ್ಟಂಗೆ ಆಡೋದು, ಹೆವಿ ಡ್ರಿಂಕ್ಸು, ತಲೆ ಕೆಡಿಸ್ಕೊಳ್ಳೋದು, ಆ ಥರ ನಮ್ಮ ಅಪ್ಪನ ಮೈಂಡ್ ಸೆಟ್ಟು. ಸೊ ಡಿಸ್ಚಾರ್ಜ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಅದೇ ಗುಣಿಗಿಕ್ಸ್ತಾರಲ್ವ ಸೂತ್ಕೆಲ್ಲ ಕಳ್ಕೊಳ್ಳೋದಕ್ಕೆ, ಅದೆಲ್ಲ ಆಯಿತು. ಅಪ್ಪನೂ ಕೂಡ ಬಂದರು. ಅಷ್ಟೊತ್ತಿಗಾಗಲೇ ನಮ್ಮಪ್ಪ ಹೆವಿ ಡ್ರಿಂಕ್ಸು ಡೈಲಿ. ನಮ್ಮೂರಲ್ಲೇ ಎಣ್ಣೆ ಮಾರ್ತಾರೆ. ಸೊ ಊರಲ್ಲಿ ಎಣ್ಣೆ ಮಾರೋದ್ರಿಂದ ಅಲ್ಲೇ ಹತ್ರ ಸಿಗುತ್ತಲ್ವ ಎಣ್ಣೆ, ಹೋಗೋದು ಕುಡಿಯೋದು, ಹೋಗೋದು ಕುಡಿಯೋದು ಇದೇ ಆಗೋಯ್ತು. ಊರಲ್ಲಿ ಎಣ್ಣೆ ಮಾರೋದೇ ದೊಡ್ಡ ತಪ್ಪಾಗಿದ್ದು. ದೂರ ಸಿಗುತ್ತೆ ಅಂತಂದರೆ ಹೋಗಿ ಕುಡಿಯೋದು ಅಷ್ಟು ಮಾಡಲ್ಲ. ಹತ್ರದಲ್ಲಿರೋದ್ರಿಂದ ಮನೇಲಿ ದುಡ್ಡಿತ್ತಲ್ವ, ಹೋಗೋದು ಕುಡಿಯೋದು ಈ ಥರ ಮಾಡ್ತಾಯಿತ್ತು ಅಪ್ಪ. ಅದಾದಮೇಲೆ ನಮಗೆ ಗೊತ್ತಾಯ್ತು ಈ ಥರ ಎಲ್ಲ ಆಯ್ತು ಅಂದ್ಬಿಟ್ಟು ಅಕ್ಕಪಕ್ಕದವ್ರು ಫೋನ್ ಮಾಡಿ ಹೇಳಿದರು. ಸರಿ ಅಂತ ಅಂದ್ಬಿಟ್ಟು ಸೂತ್ಕೆಲ್ಲ ಕಳ್ಕೊಳಕ್ಕೆ ನಮ್ಮ ಅಪ್ಪ ಬರಲಿಲ್ಲ, ಗುಣಗೆ ಕೆಲಸ ಬರಲಿಲ್ಲ. ನನ್ನ ತಂಗಿ ಅದಾದಮೇಲೆ ಬಂದ್ಲು. ಒಂದು 10-12 ದಿವಸಕ್ಕೆ ನನ್ನ ಮಗಳು ನೋಡೋಣ ಅಂತ ಅಂದ್ಬಿಟ್ಟು ನನ್ನ ತಂಗಿ ಬೆಂಗಳೂರಿಂದ ಬಂದ್ಲು. ನನ್ನ ತಂಗಿ ಬಂದು 2 ದಿವಸಕ್ಕೆ ನಮ್ಮ ಅಪ್ಪ ಬಂತು. ಹೆವಿ ಡ್ರಿಂಕ್ಸ್ ಮಾಡ್ಕೊಂಡು ಬೈಕ್ ಓಡಿಸ್ಕೊಂಡು ಬಂದ್ಬಿಟ್ಟೈತೆ. ಎಲ್ಲಿ ಫುಲ್ ನಿಲ್ಲೋಕ್ಕೆ ಶಕ್ತಿ ಇಲ್ಲ. ನಮ್ಮ ಅಮ್ಮನ ಜೊತೆ ಇಲ್ಲಿ ಕೂಗಾಡ್ಕೊಂಡು ಜಗಳಾಡ್ಕೊಂಡು, ಇಲ್ಲಿ ನಮ್ಮ ಅಪ್ಪನೇ ಕಳಿಸಿರೋದು ಒಂದು ದಿವಸ ಇರುವಂತ. ನಮ್ಮಪ್ಪ ನೋಡ್ರೆ ಆ ಥರ ಆಡ್ತಾ ಇದ್ದಿದ್ದು. ಸೊ ಬಂದು ಇಲ್ಲೆಲ್ಲ ಜಗಳಾಡ್ಕೊಂಡು ಅಮ್ಮನ ಜೊತೆ ಹೋಯ್ತು. ಇಲ್ಲಿ ಹಸುಗೆ ಏನು ಅಂತಂದರೆ, ಹಸು ಕರು ಹಾಕಿತ್ತಲ್ವ, ಹಸುನ ಏನೂ ಮೇಂಟೈನ್ ಮಾಡಿಲ್ಲ, ಹಾಲು ಕರೆದಿಲ್ಲ, ಅವು ಮೈಯೂ ತೊಳೆದಿಲ್ಲ. ಸೌತೆಕಾಯಿ ಹಾಕಿದ್ರೆ ಅವಾಗ ತರಕಾರಿನ ಸೌತೆಕಾಯಿನೂ ಕುಯ್ಸಿಲ್ಲ. ಕುಯ್ಸಿದರೆ ಹಾಲು ಕಟ್ಕೊಂಡೆಲ್ಲ ಕುಯ್ಸ್ಬಿಟ್ಟು ಅದ ತಗೊಂಡೋಗಿ ಮಾರೂ ಇಲ್ಲ. ಅಲ್ಲೇ ಎಲ್ಲ ಗುಡ್ಡ ಹಾಕ್ಬಿಟ್ಟು ಹೆವಿ ಡ್ರಿಂಕ್ಸ್ ಮಾಡಿ ತೋಟದ ಹತ್ರನೇ ಮಲ್ಕೊಳ್ಳೋದು, ಅವೆಲ್ಲ ಅಲ್ಲೇ ಒಣಗೋಗಿರೋದು ಬಿಸಿಲಲ್ಲಿ. ಮತ್ತು ಹಸುನೂ ಅಷ್ಟೇ, ತೋಟದ ಹತ್ರ ನೈಟೆಲ್ಲ ತೋಟದ ಹತ್ರನೇ ಅವೇ ಹಸುಗಳು. ಮನೆಗೂ ಹೊಡ್ಕೊ ಬಂದಿಲ್ಲ, ಹಾಲನ್ನೂ ಕರೆದಿಲ್ಲ.
ಹಾಲು ಕರುಗೆ ಹಾಲು ಉಣಿಸ್ಬಿಡೋದು, ಮತ್ತು ತೋಟದ ಹತ್ರ ಕರ್ಕೊಂಡೋಗ್ಬಿಟ್ಟು ಕಟ್ಟಿದರೆ ಇನ್ನು ನೈಟೆಲ್ಲ ಅಲ್ಲೇ. ಸೊ ಆ ಥರ ಹೋಗ್ಬಿಟ್ಟು ನಮ್ಮಮ್ಮ ಹೋಗ್ಬಿಟ್ಟು ಎಲ್ಲ ತೊಳೆದು, ಅದು ಏನು ಅಂತಂದರೆ ಹೇಳ್ಬಾರ್ದು ಅದೆಲ್ಲ. ಸೊ ಹಸುಗೆ ಅದು ಹಾಲು ಕರಿದೇನೆ ಹಾಲು ಕಟ್ಕೊಂಡು ಹುಳ ಥರ ಆಗ್ಬಿಟ್ಟಿತ್ತು ಅದು. ಕೆತ್ಲು ಕೆತ್ಲು ಬಾವು ಅಂತ ಅಂದ್ಬಿಟ್ಟು ಆಗಿತ್ತು. ಅಮ್ಮ ಹೋಗಿ ಅದೆಲ್ಲ ಕ್ಲೀನ್ ಮಾಡಿ ಹಸುಗೆಲ್ಲ ಮೆಡಿಷನ್ ಕೊಡಿಸಿ ಎಲ್ಲ ಮಾಡಿಬಿಟ್ಟು, ನಮ್ಮ ಅಪ್ಪನೂ ನಮ್ಮಮ್ಮನೂ ಸ್ವಲ್ಪ ಅಲ್ಲೇ ಫೈಟು, ಜಗಳ ಹಿಂಗೆಲ್ಲ ಮಾಡಿದ್ಯಾ ಅಂತ ಅಂದ್ಬಿಟ್ಟು ಎಲ್ಲ ಇದು ಮಾಡಿಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂತು. ಮತ್ತು ಇನ್ನೊಂದು ದಿವಸ ಹೋಯ್ತು. ಇನ್ನೊಂದು ದಿವಸ ಹೋದಾಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಕೆಲಸ ಎಲ್ಲ ಮಾಡಿಬಿಟ್ಟು ಬರಬೇಕಾದ್ರೆ ನಮ್ಮಪ್ಪ ಇರು ಅಂತ ಅಂದ್ಬಿಟ್ಟು, ಇರು ಇವತ್ತೊಂದು ದಿವಸ. ನಾವೇನಂತ ಅಂದ್ವಿ, ಮಮ್ಮಿ ಇರಕ್ಕೆ ಹೋಗ್ಬೇಡ, ಇಲ್ಲಿ ಪಾಪು ನೈಟೆಲ್ಲ ಹಿಂಸೆ ಕೊಡುತ್ತೆ ನನಗೆ, ಇರಕ್ಕೆ ಹೋಗ್ಬೇಡ, ಅಲ್ಲಿ ಸುಮ್ಮನೆ ಇದ್ದರೆ ನೀವಿಬ್ಬರು ಜಗಳಾಡ್ತೀರಾ, ಬನ್ನಿ ಅಂತ ಅಂದ್ಬಿಟ್ಟು ನಾ ಏನಂದೆ, ಇರಕ್ಕೆ ಹೋಗ್ಬಿಡಿ ಅಂತ ಅಂದ್ಬಿಟ್ಟು ಅದು ಇಲ್ಲೇ ಹೇಳ್ಬಿಟ್ಟು ಕಳಿಸಿದ್ದೆ. ನನ್ನ ತಂಗಿನೂ ಕೂಡ ಇದ್ಲು, ಹೋಗಿರಲಿಲ್ಲ. ಸೊ ಹೋದಾಗ ನಮ್ಮಪ್ಪ ಇರು ಇರು ಅಂತ ಅಂದ್ಬಿಟ್ಟು ಹಿಂಸೆ ಮಾಡೈತೆ ನಮ್ಮಮ್ಮಂಗೆ. ಅಲ್ಲಿದ್ದರೆ ಹೆವಿ ಜಗಳ, ಹೆವಿ ಇದು. ನಾನೇ ಫೋನ್ ಮಾಡ್ತಾಯಿದ್ದೆ ಸಂಜೆ, ಮಮ್ಮಿ ಬಾ ಬಾ ಅಂತ ಅಂದ್ಬಿಟ್ಟು, ಅಲ್ಲಿದ್ದರೆ ಸುಮ್ಮನೆ ಜಗಳಾಡ್ತೀಯ ಅಂತ ಅಂದ್ಬಿಟ್ಟು. ನಮ್ಮಮ್ಮ ಅಂದ್ಬಿಟ್ಟು ಬಂದ್ಬಿಟ್ಟೈತೆ. ನೈಟು ಆಗಲೇ ಒಂದು 6:30 ಆಗಿತ್ತೇನೋ ಬಂತು. ಮತ್ತೆ ಬೆಳಗ್ಗೆಗೆ ಸೊ ನನ್ನ ತಂಗಿನೂ ನಮ್ಮಮ್ಮನೂ ಮತ್ತೆ ಹೊರಟ್ರು. ತಿಂಡಿ ಎಲ್ಲ ಮಾಡ್ಕೊಂಡು ತಿಂದ್ಬಿಟ್ಟು ಹೊರಟ್ರು. ನನ್ನ ತಂಗಿ ನಮ್ಮ ಅಮ್ಮನ ಬಿಟ್ಬಿಟ್ಟು ಬರೋಣ, ಯಾಕೆಂತಂದ್ರೆ ಅದೇ ಕೆಲಸ ಅಲ್ವಾ, ಹಸು ಕರು ಹಾಕಿತ್ತು, ಅಲ್ಲೂ ನೋಡಬೇಕು ಇಲ್ಲೂ ನೋಡಬೇಕು, ಸೊ ಕೆಲಸ ಎಲ್ಲ ಇರುತ್ತಲ್ವ, ಸೊ ಹಾಲು ಕರಿಬೇಕು ಅದೆಲ್ಲ ಇತ್ತಲ್ವ ಅಂತ ಅಂದ್ಬಿಟ್ಟು ಒಂದು 3 ದಿವಸ ಹೋಗೋದು ಬರೋದು ಮಾಡ್ತಾಯಿತ್ತು. ಬೆಳಗ್ಗೂ ಕೂಡ ನಮ್ಮ ಯಜಮಾನ್ರು ತೋಟದ ಹತ್ರ ಹೋಗಿದ್ರು, ಬಂದರು ಅವರೂ. ಅದೇ ಗಾಡಿ ತೊಗೊಂಡು ಸ್ಕೂಟಿನ ನನ್ನ ತಂಗಿ ನಮ್ಮಮ್ಮನ ಬಿಡೋಣ ಅಂತ ಅಂದ್ಬಿಟ್ಟು ಹೋದ್ಲು. ಆ ಗಾಡಿ ಏನಾಗೈತೆ ಅಂತಂದರೆ ನಮ್ಮ ಯಜಮಾನ್ರು ಓಡಿಸ್ಬೇಕಾದ್ರೆ ಅದು ಚೆನ್ನಾಗೇ ಚೆನ್ನಾಗೇ ಐತೆ. ತಂಗಿ ಓಡಿಸ್ಬೇಕಾದ್ರೆ 3 ಸ್ಟಾಪಲ್ಲೂ 3 ಸಲ ಸ್ಟಾಪ್ ಆಗೈತೆ. ಯಾರೋ ಬಂದು ಎಲ್ಲ ಸ್ಟಾರ್ಟ್ ಮಾಡಿಕೊಟ್ರಂತೆ. ಅದಾದಮೇಲೆ ಹೆಂಗೋ ಹೋಗಿದ್ದಾರೆ. ಇದು ಯಾಕೆ ಸ್ಟಾಪ್ ಆಗೈತೆ ಅಂತಂದ್ರೆ ಇದೇ ಅನ್ಸುತ್ತೆ, ನಮ್ಮಪ್ಪ ಸಾಯೋದೇ ರೀಸನ್ನು ಅಂತ ಅನ್ಸುತ್ತೆ. ಇವ್ರೇನಾರ ಬೇಗ ಹೋಗಿದ್ರೆ ನಮ್ಮ ಅಪ್ಪ ಅಲ್ಲಿ ಬದುಕ್ತಾ ಇತ್ತು, ನಮ್ಮ ಅಪ್ಪ ಅಲ್ಲಿ ಸಾಯೋದಿತ್ತೇನೋ, ಅದಕ್ಕೆ ಸತ್ತಿದ್ದಾರೆ. ಬೇಗನೆ ಹೋಗಿದ್ರೆ ಹೆಂಗೆ ಉಳಿಸ್ಕೋತಾ ಇದ್ರೇನೋ. ಚಂದ್ರಿ ದೊಡ್ಡಮ್ಮರ ಮನೇಲಿ ಅವತ್ತು ನಮ್ಮಪ್ಪ ಉಪ್ಪಿಟ್ಟು ತಿಂದು ಮಜ್ಜಿಗೆ ಕುಡಿದು ಬಂದಿದ್ದಾರೆ. ಸಾಯೋದು ಇನ್ನೊಂದು ಅರ್ಧ ಗಂಟೆ ಐತೆ ನಂಗೆ. ನಮ್ಮ ಅಣ್ಣಾರೆಲ್ಲ ಬಂದಿದ್ರಂತ ಅವತ್ತು, ರಾಗಿ ಹೊಲ ಕುಯ್ಬೇಕಾಗಿತ್ತು, ಹಾಗಾಗಿ ಎಲ್ಲ ಬಂದಿದ್ದಾರೆ ಅಲ್ಲಿ. ಅವರೆಲ್ಲ ಕೂರಿಸ್ಕೊಂಡು ಹೇಳಿದ್ದಾರೆ, ಕುಡಿಬೇಡ ಬತ್ತಳೆ ಹೋಗು, ಯಾಕಂಗಾಡ್ತೀಯ, ಇಲ್ಲಿಗೆ ಬರಬೇಕು, ಎಲ್ಲೂ ಹೋಗಲ್ಲ, ಏನಕ್ಕೆ ಹಂಗಾಡ್ತೀಯ, ಹುಡುಗಿ ಬಾಣಿತನ ಮಾಡ್ಬಿಟ್ಟು ಒಂದು 5 ತಿಂಗಳು 3 ತಿಂಗಳು ಕಳಿಸಿ, ಇನ್ನು ಯಾವ ರಿಸ್ಕು ನಿಮಗೆ, ಬತ್ತಳೆ ಸುಮ್ಮನಿರೋ ಅಂದ್ಬಿಟ್ಟು ಅವರೆಲ್ಲ ಸಮಾಧಾನ ಮಾಡಿದ್ದಾರೆ. ಬಾ ತೋಟದ ಹತ್ರ ಕುತ್ಕೊಳ್ಳಿ ಅಂತ, ಇಲ್ಲಿ ಏನು ಮಾಡ್ತೀಯ ಹೊಲ್ತಕ್ಕೆ ನಮ್ಮ ಕುಟೆ ಅಂತ ಅಂದ್ಬಿಟ್ಟು ಎಲ್ಲ ಕರೆದಿದ್ದಾರೆ. ನಮ್ಮ ಅಪ್ಪ ಹೋಗಿಲ್ಲ, ಹೋಗಿದ್ರೆ ಹೆಂಗೋ ಬದುಕ್ತಾ ಇದ್ರು. ತಿಂಡಿ ತಿಂದು ಮಜ್ಜಿಗೆ ಕುಡ್ದು ಬರಲ್ಲ, ಹೋಗಿ ಇಲ್ಲೇ ಕುತ್ಕೋತಿ ಅಂದ್ಬಿಟ್ಟು ನಮ್ಮ ಮನೆ ಅವ್ರ ಮನೇಲಿ ತಿಂಡಿ ತಿಂದು ಬಂದು ಜಗಲಿ ಮೇಲೆ ಕುತ್ಕೊಂಡೈತೆ. ಅವರೆಲ್ಲ ತೋಟದ ಹತ್ರ ಹೋಗೋರೆ ಬೇಗ ಹಾಕ್ಕೊಂಡು. ಅದಾದಮೇಲೆ ಅವರು ತೋಟದ ಹತ್ರ ಹೋಗೋರೆ. ಇಲ್ಲಿ ನಮ್ಮಪ್ಪ ಜಗಲಿ ಮೇಲೆ ಕುತ್ಕೊಂಡು ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ದಾರೆ, ಚಿಂತೆ ಮಾಡಿಬಿಟ್ಟು ಆ ಥರ ಮಾಡ್ಕೊಂಡಿದ್ದು. ಆಮೇಲೆ ನನ್ನ ತಂಗಿ ನಮ್ಮ ಅಮ್ಮನೂ ಹೋಗೋ ಅಷ್ಟರಲ್ಲಿ ಆ ಥರ ಮಾಡ್ಕೊಂಡಿರೋದು. ಬೇಗನೆ ಹೋಗಿದ್ರೆ ಗಾಡಿ ಕೆಟ್ಟೋಗ್ಲಿಲ್ಲ ಅಂತಂದರೆ ಬೇಗನೆ ಹೋಗೋರು, ನಮ್ಮಪ್ಪ ಬದುಕೋರು ಅಂತ ಅನಿಸುತ್ತೆ. ಸೊ ಅದೇ ಎಲ್ಲ ಸಾಯೋದಿತ್ತೇನೋ, ಅದಕ್ಕೆ ಗಾಡಿ ಎಲ್ಲ ಕೆಟ್ಟೋಗಿ ಈ ಥರ ಎಲ್ಲ ಆಗಿರೋದು.
ಕೊಟ್ಟಿಗೆ ಇರುತ್ತಲ್ವ, ಕೊಟ್ಟಿಗೆಲಿ ಆ ಥರ ಮಾಡ್ಕೊಂಡಿರೋದು. ನನ್ನ ತಂಗಿ ನಮ್ಮ ಅಮ್ಮನೂ ಹೋಗ್ಬಿಟ್ಟು, ನಮ್ಮಮ್ಮ ನನ್ನ ತಂಗಿ ಗಾಡಿ ನಿಲ್ಲಿಸ್ಬಿಟ್ಟು, ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು, ರೋಡಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಅವಳು ನಡ್ಕೊ ಬರ್ತಾವಳೆ. ನಮ್ಮಮ್ಮ ಮುಂದೆ ಬಂದ್ಬಿಟ್ಟು ಬಾಗಿಲು ತೆಗೆದ್ರಂತೆ. ಬಾಗಿಲು ತೆಗ್ದ ತಕ್ಷಣ ನಮ್ಮ ಅಪ್ಪನ ಹೋಗ್ಬಿಟ್ಟು ಫುಲ್ಲು ಶಾಕು. ಯಾರಿಗೆ ಶಾಕ್ ಆಗಲ್ಲ ಹೇಳಿ? ಫುಲ್ ಶಾಕ್ ಆಗಿ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು, ಆಮೇಲೆ ನಮ್ಮಮ್ಮ ನನ್ನ ತಂಗಿ ಇಬ್ಬರೂ, ಸೊ ಆ ಕ್ಷಣನ ಹೇಳ್ಬಾರ್ದು. ಸೊ ಅಷ್ಟು ಹೆಂಗೆ ನಿಭಾಯಿಸಿದ್ರೆ ಗೊತ್ತಿಲ್ಲ. ನಾನಾಗಿದ್ರೆ ನನಗೊಂಥರ ತಲೆ ಕೆಟ್ಬಿಡೋದು, ಅದೆಲ್ಲ ನೋಡೋಕ್ಕಾಗಲ್ಲ ನನಗೆ. ಅದಾದಮೇಲೆ ಫೋನ್ ಮಾಡಿದರು, ನನ್ನ ತಂಗಿ ಫೋನ್ ಮಾಡಿದ್ಲು, ಅಪ್ಪ ಹಿಂಗೆ ಮಾಡ್ಕೊಂಡೈತೆ ಅಂತ ಅಂದ್ಬಿಟ್ಟು. ನಮ್ಮ ಅಣ್ಣನಹಳ್ಳಿ ತಾತ ಯಶೋದಮ್ಮನು ಅವತ್ತು ಪಾಪುನು ನಾನು ನೋಡೋಣ ಅಂತ ಅಂದ್ಬಿಟ್ಟು ಬಂದಿದ್ರು. ಜಸ್ಟ್ ನಮ್ಮ ಆಗಿನ ಬಂದು ಕುತ್ಕೊಂಡು ಪಾಪು ತೊಡೆ ಮೇಲೆ ಹಾಕೊಂಡಿದ್ರು. ನಾನು ಇಲ್ಲೇ ಕುತ್ಕೊಂಡಿದ್ದೆ. ಆಮೇಲೆ ನನ್ನ ತಂಗಿ ಫೋನ್ ಮಾಡಿದ್ಲು ಈ ಥರ ಅಂತ ಅಂದ್ಬಿಟ್ಟು. ನಮ್ಮ ಮನೆಯವರು ನಮ್ಮ ತಾತನೂ ನಮ್ಮ ಅತ್ತೆನೂ ಬಂದಿರೋದಕ್ಕೆ ಚಿಕನ್ ತಗೊಬರೋಣ ಅಂದ್ಬಿಟ್ಟು ಗೇಟಿಗೆ ಹೋಗಿದ್ರು. ಸೊ ಅಲ್ಲಿಗೂ ಫೋನ್ ಬಂದೈತೆ, ನನಗೂ ಫೋನ್ ಬಂತು. ಶಾಕ್ ಆಗಿ ಕಿರ್ಚ್ಕೊಂಡು ಹರ್ಚ್ಕೊಂಡು, ಯಪ್ಪ ಹೇಳ್ಬಾರ್ದು ಅವತ್ತಿನ ಪರಿಸ್ಥಿತಿನ ನನಗೆ. ಅದಾದಮೇಲೆ ಆ ವಿಷಯ ಕೇಳಿದ ತಕ್ಷಣ ನಮ್ಮ ಅತ್ತೆನೂ ನಮ್ಮ ತಾತನೂ ಇಲ್ಲಿಗೆ ಹಿಂಗೆ ಹೋದ್ರು ಡೈರೆಕ್ಟಾಗಿ. ಸೊ ನಾನು ಹೋಗಂಗಿಲ್ಲ, ಬಿಡಂಗಿಲ್ಲ, ನಮ್ಮ ಅಪ್ಪನ ಎಷ್ಟೊತ್ತಿಗೆ ನೋಡ್ತೀನೋ ಅನ್ನೋ ಒಂದು ನನಗೆ ಅಷ್ಟು ಫೀಲಿಂಗು. ಸೊ ಏನೇ ಆಗಲಿ ಅಪ್ಪ ಅಲ್ವಾ, ತಡ್ಕೊಳಕ್ಕಾಗಲ್ಲ. ಇವಾಗ ಏನೋ ಈಗ ಇಷ್ಟೊಂದು ಈಸಿಯಾಗಿ ಮಾತಾಡ್ತಾ ಇದ್ದೀನಿ, ಅವತ್ತಿನ ದಿವಸ ಯಾವ ಶತ್ರುಗೂ ಬೇಡ ಹಂಗಾಗಿತ್ತು ನನ್ನ ಪರಿಸ್ಥಿತಿ. 14 ದಿನದ ಬಾಣ್ತಿ ನಾನು, ನನ್ನ ಮಗಳಿಗೆ 14 ದಿನ. ನಮ್ಗೆ ಅದೇ ಬೇಜಾರು. ಸೊ ನನ್ನ ಮಗಳನ್ನ ಒಂದು ದಿವಸ ಆಟಾಡಿಸ್ಲಿಲ್ವಲ್ಲ ನಮ್ಮಪ್ಪ ಅಂತ ಅಂದ್ಬಿಟ್ಟು. ನನ್ನ ಮಗಳಿಗೆ ನಮ್ಮ ಅಪ್ಪನ ನೋಡೇ ಇಲ್ಲ ನನ್ನ ಮಗಳು. ತಾತನ ಪ್ರೀತಿ ನಮಗೂ ಇಲ್ಲ, ನನ್ನ ಮಕ್ಕಳಿಗೂ ಇಲ್ಲ. ಸೊ ನನ್ನ ಮಗನ ಸಿಕ್ಕಾಪಟ್ಟೆ ಇಷ್ಟಪಡ್ತಾಯಿತ್ತು ನಮ್ಮಪ್ಪ. ಅದಾದಮೇಲೆ ನಾನು ಎಷ್ಟೊತ್ತು ನೋಡ್ತೀನಿ ಎಷ್ಟೊತ್ತು ನೋಡ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ್ರೆಲ್ಲ ಹೋದ್ರು. ನಾನು ಫೋನ್ ಎಲ್ಲರಿಗೂ ಮಾಡ್ತಾ ಇದ್ದೀನಿ, ಕರ್ಕೊಂಡೋಗಿ ಬಂದು ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು. ಇವ್ರು ಅಂತಂದ್ರೆ ಬಾಣ್ತಿ ಅಲ್ವಾ, ಸ್ವಲ್ಪ ಭಯ ಜಾಸ್ತಿ, ಜಾಸ್ತಿ ಅಳಬಾರ್ದು, ಟೆನ್ಷನ್ ತಗೋಬಾರ್ದು ಬಾಣ್ತಿಯರು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಲೇ ಇಲ್ಲ ನನ್ನನ್ನು. ಇನ್ನೇನು ಕರ್ಕೊಂಡೋಗಿ ಸುಡಬೇಕು ನಮ್ಮ ಅಪ್ಪನ್ನ, ಎತ್ಕೊಂಡೋಗಿ ಸುಡಬೇಕು. ಒಂದು ಅರ್ಧ ಗಂಟೆ ಅವಾಗ ಕರ್ಕೊಂಡೋದ್ರು, ಜಾಸ್ತಿ ನೋಡೋಕ್ಕೂ ಬಿಡಲಿಲ್ಲ. ಹೋಗಿ ಪೂಜೆ ಮಾಡಿಬಿಟ್ಟು, ಪೂಜೆ ಮಾಡೋಕ್ಕೂ ಸರಿಯಾಗಿ ಬಿಡಲಿಲ್ಲ. ಸೊ ಪೂಜೆ ಮಾಡಿದೆ, ಅದಾದಮೇಲೆ ಜಾಸ್ತಿ ಹೊತ್ತು ಉಳಿಸ್ಕೊಳ್ಳಿಲ್ಲ ಅಲ್ಲಿ, ಕರ್ಕೊಂಡು ಬಂದರು ನನ್ನ. ನಮ್ಮ ಅಪ್ಪಂಗೆ ಬೆಂಕಿ ಇಡೋದನ್ನು ನನ್ನ ಕಣ್ಣಾರೆ ನೋಡಲಿಲ್ಲ. ಜಸ್ಟ್ ಹೋದೆ, ಹತ್ಕೊಂಡು ಪೂಜೆ ಮಾಡಿದೆ. ಪೂಜೆ ಮಾಡಿದೆ ಅಷ್ಟೇ, ಅಳೋಕ್ಕೂ ಬಿಡ್ತಾಯಿಲ್ಲ ನನಗೆ. ನನ್ನ ಎಲ್ಲ ದುಃಖ ಎಲ್ಲ ಹೊರಗಡೆ ಹಾಕಬೇಕು, ಹೊರಗಡೆ ಹಾಕಬೇಕು. ಬಟ್ ನಾನು ಅಳೋಕ್ಕೂ ಬಿಡ್ತಾಯಿಲ್ಲ, ಏನೂ ಇಲ್ಲ. ಅದೊಂದು ಬೇಜಾರಾಯ್ತು ನನಗೆ. ಕರ್ಕೊಂಡು ಬಂದರು. ನಮ್ಮಮ್ಮ ಅಲ್ಲೇ ಇದ್ದರು ತಿಥಿವರೆಗೂ. ಇಲ್ಲೇ ನಾನು ಇಲ್ಲೇ ಇದ್ದೆ, ನಮ್ಮ ಅತ್ತೆ ನೋಡ್ಕೊಂಡಿದ್ರು ನನ್ನನ್ನು. ಅದಾದಮೇಲೆ ತಿಥಿಗೆ ಹೋದ್ವಿ, ಒಂದು ವಾರ ಇದ್ದು ತಿಥಿ ಎಲ್ಲ ಮುಗಿಸ್ಕೊಂಡು ಮನೆ ಬಿಡಬೇಕು ಅಂತ ಅಂದದ್ದು ಅಂತ ಶಾಸ್ತ್ರದಲ್ಲಿ ಬಂದಿದ್ದು, ಮನೆಯಲ್ಲೇ ಮಾಡ್ಕೊಂಡಿರೋದ್ರಿಂದ ಸೂಸೈಡ್ನ. ತಿಥಿ ಎಲ್ಲ ಮುಗೀತು. ಅದಾದಮೇಲೆ ಏನೋ ಒಂದು ಪೂಜೆನ ಮಾಡಿಸಿದ್ವಿ. ಮನೆ ಬಿಡಬೇಕು ಅಂತ ಬಂದಿರೋದ್ರಿಂದ ಎಲ್ಲ ಮುಗಿಸ್ಕೊಂಡು ಬಾಗ್ಲಾಕೊಂಡು ಬಂದ್ವಿ. ಬಾಗ್ಲಾಕೊಂಡು ಬಂದು ಸೊ ಇಲ್ಲೇ ಅಮ್ಮ ಒಂದು 8 ತಿಂಗಳವರೆಗೂ ಇಲ್ಲೇ ಇದ್ರು ಬಾಣಿತನ ಮಾಡಿಕೊಂಡು. ನನ್ನ ತಂಗಿ ಆವಾಗಲೇ ಹೋದ್ಲು ಬೆಂಗಳೂರಿಗೆ.
ಅದಾದಮೇಲೆ ಇಲ್ಲಿ ಬಾಣಿತನ ಎಲ್ಲ ಮಾಡಿಬಿಟ್ಟು ನಮ್ಮಮ್ಮ ಹೋಗಿ ಅಲ್ಲಿ ಸೆಟಲ್ ಆಗಿದ್ದು. ಒಬ್ಬರೇ ಇರೋದು ಅಮ್ಮ, ಇವಾಗ ಯಾರೂ ಇಲ್ಲ. ಸೊ ನಾವಿಬ್ಬರೇ ಹೆಣ್ಮಕ್ಳಾಗಿರೋದ್ರಿಂದ ನಾವು ಹೋಗ್ತಾ ಇರ್ತೀವಿ. ಇನ್ನೇನು ನೀವೇ ನೋಡ್ತೀರಲ್ವಾ ಡೈಲಿ ವ್ಲಾಗ್ಸಲ್ಲಿ, ವಾರಕ್ಕೆ 3-4 ದಿವಸ ಹೋಯ್ತೀನಿ ಬರ್ತೀನಿ. ಹತ್ರ ಇರೋದ್ರಿಂದ ಅದೊಂದು ನನಗೆ ಖುಷಿ. ಬೇಗ ಯಾವಾಗ ಬೇಕಾದರೂ ಹೋಗ್ಬೋದು ಬರ್ಬೋದು ಅಂತ ಅಂದ್ಬಿಟ್ಟು ಇಲ್ಲೇ ಒಂದು 5 ನಿಮಿಷಕ್ಕೆ ಹೋಗ್ಬೋದು, 5 ನಿಮಿಷಕ್ಕೆ ಬರ್ಬೋದು. ಸೊ ನನ್ನ ತಂಗಿ ಒಬ್ಬಳೇ ದೂರ ಇರೋದು ಬೆಂಗಳೂರಲ್ಲಿ. ನಂದು ಅದೊಂಥರ ಪುಣ್ಯ ಅಂತ ಅನ್ಕೋತೀನಿ, ಸೊ ಹತ್ರದಲ್ಲಿರೋದು. ಸೊ ಇದಾಗಿತ್ತು ನಮ್ಮಪ್ಪ ತೀರೋಗಿದ್ದ ಸ್ಟೋರಿ. ಇದೇ ರೀಸನ್ನು. ಅಪ್ಪ ಹೆವಿ ಡ್ರಿಂಕ್ ಅಂದರೆ ಸ್ವಲ್ಪ ದಿವಸ ಚೆನ್ನಾಗಿರೋರು, ಸ್ವಲ್ಪ ದಿವಸ ಕುಡಿಯೋರು. ಇದನ್ನೇ ಹೇಳ್ಕೊತಾಳೆ ಅಂತ ಅಂದ್ಬಿಟ್ಟು ಗೊತ್ತಿಲ್ಲದೆ ಇದು ಮಾಡ್ಬಿಡಿ. ನೀವು ಕೇಳಿದ್ಕೆ ನಾನು ಹೇಳಿದ್ದೀನಿ ಅಷ್ಟೇ ರೀಸನ್ನ ಏನಕ್ಕೆ ಅಂತ ಅಂದ್ಬಿಟ್ಟು. ಸೊ ಇದಾಗಿತ್ತು. ಸ್ವಲ್ಪ ದಿವಸವರೆಗೂ ನಮ್ಮ ಅಪ್ಪನ ನೆನಪು ಇವಾಗ ಅಂದರೆ ಇವಾಗ ಸ್ವಲ್ಪ ಹಳೆ ಮರುವಾದಂಗೆ ಆಗಿದೆ. ಹಳೇದಲ್ಲಿ ನೆನೆಸ್ಕೊಂಡ್ರೆ ಇವಾಗಲೂ ಬೇಜಾರಾಗುತ್ತೆ. ಬಟ್ ಸ್ವಲ್ಪ ದಿವಸ ನಮ್ಮ ಅಪ್ಪ ಅಂತ ನೆನೆಸ್ಕೊಂಡ್ರೆ ಸಾಕಾಯ್ತು, ಕಣ್ಣಲ್ಲಿ ಅವೇ ಬರ್ತಾ ಇರೋ ಕಣ್ಣೀರು. ಸೊ ಓಕೆ, ಇದಾಗಿತ್ತು ಸ್ಟೋರಿ. ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.